ಮೂರು ತಿಂಗಳು ಮುಂಚೆ ಬರೇಕಾಲ ಬಂದಿದ್ದೆ. ಈಗ ನೋಡ್ರೆ ತಾಯಿ ದೇವ್ರ ಮುಂದೆ ಕಾರ್ ತಂದು ನಿಲ್ಸ್ಕೊಳಂಗೆ ಮಾಡಿದ್ದಾರೆ. ಅಂದಾಸೋಕೆ ನೀವು ಕೊಟ್ಟು ನೋಡಿ, ದೇವ್ರು ನಿಮ್ಗೆ ಹಂಗೆ ಕೊಡ್ತಾಳೆ. ನೀವು ಒಂದು ಕೊಟ್ಟರೆ ಹತ್ತು ಕೊಡುತ್ತೆ ದೇವರು. ನೀವು ಕೊಟ್ಟಷ್ಟು ದೇವ್ರು ನಿಮಗೆ ಕೊಡುತ್ತೆ ಹೊರತು ಎಲ್ಲ ಕುತ್ಕೊಂಡು ಕೆಲವರು ಮಾತಾಡ್ತಾರೆ, ಟೀಕೆ ಮಾಡ್ತಾರೆ, ಯಾರ್ಯಾರೋ ಇಲ್ಲಿ ಹೋದ್ರೆ ದುಡ್ಡು ದು- ದುನಿಯಾ ಅಂತಾರೆ. ಇಲ್ಲಿ ಬಂದು ನೋಡ್ರಿ ಗೊತ್ತಾಗ್ತದೆ, ಹತ್ತು ಅದು ಹತ್ತು ರೂಪಾಯಿ ಖರ್ಚಿರಲ್ಲ. ಯಾರ್ಯಾರೋ ಹೇಳ್ತಾರೆ ಅಲ್ಲಿ ಹೋದ್ರೆ ಹತ್ತು ಸಾವಿರ ಇಷ್ಟು ಸಾವಿರ ಖರ್ಚಾಯ್ತು, ಇಲ್ಲಿ ಸಾವಿರ ರೂಪಾಯಿ ಕೊಟ್ಟು ಅದು ಮಾಡ್ದೆ ಇದು ಮಾಡಿದೆ ಅಂತ ಯಾರೂ ಇಲ್ಲ. ನೀವು ಕೊಟ್ರೆ ಒಂದು ಚೀಲ ಅಕ್ಕಿ ಕೊಡ್ರಿ, ನಿಮ್ಮಿಂದ ಹತ್ತು ಜನ ಊಟ ಮಾಡ್ತಾರೆ. ಅದನ್ನ ಬಿಟ್ಬಿಟ್ಟು ಎಲ್ಲ ಕುತ್ಕೊಂಡು ಮಾತಾಡ್ರೆ ಆಗುತ್ತಾ? ನಾವು ಕೊಟ್ಟಿರೋದಕ್ಕೆ ದೇವ್ರು ನಮಗೆ ಕೊಟ್ಟೈತಿ. ನಾನು ಇದು ಹತ್ತು ವರ್ಷ ಕೊಟ್ಟರೆ ನನಗೆ ನೂರು ವರ್ಷ ಕೊಡುತ್ತೆ. ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟರೆ ಎಲ್ಲಿಂದ ಎಲ್ಲಿಗೆ ಹೋದ್ರೂ ಕಾಪಾಡುತ್ತೆ. ದುಷ್ಟಶಕ್ತಿ ಇದ್ದಷ್ಟು ಕಾಪಾಡೋ ಶಕ್ತಿ ದೈವ ಶಕ್ತಿ ಇದ್ದೇ ಇರುತ್ತೆ. ದೇವ್ರು ನಂಬ್ರಿ, ದೇವ್ರು ನಂಬಿರಿ, ಅಲ್ಲಿಂದ ಎಲ್ಲಿಗೆ ಹೋದ್ರೂ ಕಾಪಾಡುತ್ತೆ. ಅದೇ ನಂಬಿಬಿಟ್ಟು ಮೋಸ ಆಗೈತೆ ಅಂದರೆ ಇಲ್ಲಿ ದುಡ್ಡು ಕೊಟ್ಟು ಕಳ್ಕೊಂಡಿರೋರು ಯಾರೂ ಇಲ್ಲ. ಲಕ್ಷಗಟ್ಟಲೆ ಬೇರೆಯವ್ರಿಗೆ ಬಡ್ಡಿ ಕೊಟ್ಟು ಕಳ್ಕೊಳ್ಳೋದ್ಕಿಂತ ದೇವ್ರಿಗೆ ಬಂದು ಸಾವಿರ ರೂಪಾಯಿಂದ ಅಕ್ಕಿ ಚೀಲ ಕೊಡ್ಸಿ ಉದ್ಧಾರ ಆಗ್ತಾರೆ.
ದೇವಸ್ಥಾನಕ್ಕೆ ಬರಿಗಾಲಲ್ಲಿ ಬಂದಿರೋವಂಥವ್ರು, ಬಡತನದಿಂದ ಬಂದಿರೋವಂಥವ್ರು ಕಾರು ಬೈಕ್ಗಳನ್ನ ಪೂಜೆ ಮಾಡಿಸ್ತಾರೆ ಅಂದ್ರೆ ನಿಜಕ್ಕೂ ಈ ದೇವ್ರನ್ನ.